ಜಿಲ್ಲಾ ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘ ಬೀದರ್ ಸಂಘದ 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ಬೀದರ್ನ ಕೆಪಿ ಪ್ರೌಢಶಾಲೆಯ ವಚನ ಮಂಟಪ ಸಭಾಂಗಣದಲ್ಲಿ ಬಹಳ ಅದ್ದೂರಿ ಅರ್ಥಪೂರ್ಣವಾಗಿ ಜರುಗಿದ್ದು, ಕಾರ್ಯಕ್ರಮ ಉದ್ಘಾಟಿಸಿ ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿದರು. ಶಿಕ್ಷಕರ ವೃತ್ತಿ ಪವಿತ್ರವಾದ ವೃತ್ತಿಯಾಗಿದೆ. ಈಗಿನ ಯುವ ಪೀಳಿಗೆಯನ್ನ ಮುಂದಿನ ಜವಾಬ್ದಾರಿಯುತ ಪ್ರಜೆಗಳನ್ನಾಗಿ, ನಾಗರಿಕರನ್ನಾಗಿ ರೂಪಿಸುವ ಬಹುದೊಡ್ಡ ಶಕ್ತಿ ಶಿಕ್ಷಕರಲ್ಲಿ ಇದೆ. ಶಾಲೆಯ ಕಟ್ಟಡ ಹೇಗಿದೆ ಅನ್ನೋದಕ್ಕಿಂತ ಅಲ್ಲಿರುವ ಶಿಕ್ಷಕರು ನೀಡುವ ಶಿಕ್ಷಣ ಹೇಗಿದೆ ಎನ್ನುವುದು ಅತಿ ಮುಖ್ಯವಾಗ್ತದೆ. ಇವತ್ತು ಶಿಕ್ಷಕರನ್ನ ಬಹಳ ಎತ್ತರದ ಸ್ಥಾನದಲ್ಲಿ ನಾವು ಕಾಣ್ತೇವೆ. ಗುರುದೇವೋ ಭವ ಎಂದು ಗುರುಗಳನ್ನ ದೇವರ ಸ್ಥಾನದಲ್ಲಿ ಕಾಣ್ತೇವೆ. ವಿದ್ಯಾರ್ಥಿಗಳಿಗೆ ಪಠ್ಯೇತರ ಚಟುವಟಿಕೆ ಜೊತೆಗೆ ಶಿಕ್ಷಕರು ನೈತಿಕ ಮೌಲ್ಯಗಳು, ಸಂಸ್ಕಾರಯುತ ಗುಣಾತ್ಮಕ ಶಿಕ್ಷಣ, ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆ ಮಾಡುವ ದೊಡ್ಡ ಹೊಣೆಗಾರಿಕೆ ಶಿಕ್ಷಕರು ಹೊರಬೇಕಾಗಿದೆ. ಇನ್ನು ಶಶೀಲ್ ನಮೋಶಿ ಅವರು ಹೇಳಿದ ಹಾಗೆ ಓಪಿಎಸ್ ಜಾರಿ ಮಾಡುವುದಾಗಿ ಹಾಗೂ 95ರ ನಂತರದ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಬಹುತೇಕ ಶಿಕ್ಷಕರು ನಿವೃತ್ತಿ ಹೊಂದಿದ್ದು, ಶಿಕ್ಷಕರ ಭರ್ತಿಗಾಗಿ ಮನವಿ ಮಾಡಿದ್ದು, ಈ ಬಗ್ಗೆ ನಾನು ಹಾಗೂ ಮಧು ಬಂಗಾರಪ್ಪನವರು ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಖಾಲಿ ಹುದ್ದೆಗಳ ಭರ್ತಿ ಮಾಡಲು ಅನುಮೋದನೆ ಕೊಡುವುದಾಗಿ ವಿನಂತಿ ಮಾಡುವುದಾಗಿ ಹಾಗೂ ಈ ಬಗ್ಗೆ ಅಧಿವೇಶನದಲ್ಲಿಯೂ ಧ್ವನಿ ಎತ್ತುವುದಾಗಿ ಭರವಸೆ ವ್ಯಕ್ತಪಡಿಸಿದರು. ಜೊತೆಗೆ ಶಿಕ್ಷಕರ ಅನುದಾನಿತ ಶಿಕ್ಷಕರ ಶಿಕ್ಷಣ ಸಂಸ್ಥೆಗಳ ಕುಂದು ಕೊರತೆ, ಬೇಕು ಬೇಡಗಳ ಬಗ್ಗೆ ನ್ಯಾಯಯುತವಾಗಿ, ಪ್ರಾಮಾಣಿಕವಾಗಿ ಸ್ಪಂದಿಸಲಾಗುವುದು ಎಂದು ಭರವಸೆ ವ್ಯಕ್ತಪಡಿಸಿದರು. ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಬಾಬು ವಾಲಿ ಹಾಗೂ ಕೆಪಿ ಶಿಕ್ಷಣ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ಅವರಿಗೆ ಶುಭ ಹಾರೈಸಿದರು. ಜಿಲ್ಲಾ ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಹಾಗೂ ಅವರ ತಂಡದವರು ಬಹಳ ಉತ್ಸಾಹಿ ಶ್ರಮಜೀವಿಗಳಾಗಿದ್ದು, ಅವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ವಿಧಾನ ಪರಿಷತ್ತು ಸದಸ್ಯರಾದ ಶಶೀಲ್ ನಮೋಶಿಯವರು ಮಾತನಾಡಿ, ಸರ್ಕಾರಿ ಹಾಗೂ ಅನುದಾನಿತ ಶಿಕ್ಷಕರು ಆ ಶಿಕ್ಷಣ ಸಂಸ್ಥೆ ಎದುರಿಸುತ್ತಿರುವ ಸಮಸ್ಯೆ ಬಗ್ಗೆ ಸಚಿವರ ಗಮನಕ್ಕೆ ತಂದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಅವರು ಮಾತನಾಡಿ, ಕೆಪಿ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಗಿದೆ. ಸಂಘವು ಹತ್ತು ಹಲವಾರು ಚಟುವಟಿಕೆ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದೆ. ಇದೇ ಕಾರ್ಯಕ್ರಮದಲ್ಲಿ ಈಶ್ವರ ಖಂಡ್ರೆ ಅವರು ಅಖಿಲ ಭಾರತ ವೀರಶೈವ ಮಹಾಸಭೆಯ 24ನೇ ರಾಷ್ಟ್ರೀಯ ಅಧ್ಯಕ್ಷರಾಗಿ ನೇಮಕರಾದ ಹಿನ್ನೆಲೆ ಕೆಪಿ ಶಿಕ್ಷಣ ಸಂಸ್ಥೆ ಜೊತೆಗೆ ಜಿಲ್ಲಾ ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘ ಬೀದರ್ ವತಿಯಿಂದ ಪ್ರತ್ಯೇಕವಾಗಿ ಸನ್ಮಾನಿಸಿ ಗೌರವಿಸಲಾಗಿದೆ. ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹೊರಹೊಮ್ಮಲಿ ಎಂದು ಆಶಾ ಮನೋಭಾವನೆಯನ್ನು ವ್ಯಕ್ತಪಡಿಸಿದರು. ಇದೇ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಸೇವೆಗಾಗಿ ಯುವ ವೈದ್ಯರಾದ ಡಾಕ್ಟರ್ ನಿತಿನ್ ಬೋದಗಿ, ಡಾಕ್ಟರ್ ಸಂಜೀವ್ ಪಾಟೀಲ್, ಡಾಕ್ಟರ್ ವೀರೇಶ್ ಗೌಶೆಟ್ಟಿ, ಬಿಯಾನಿ ಆಸ್ಪತ್ರೆ ಡಾಕ್ಟರ್ ವಿನಾಯಕ್, ಡಾಕ್ಟರ್ ವಿನಾಯಕ್ ಜಾಂತೆ, ಡಾಕ್ಟರ್ ಸಂತೋಷ್ ಕುಮಾರ್, ಡಾಕ್ಟರ್ ಶೈಲೇಶ್ ಮಠ್ ಸೇರಿದಂತೆ ಇನ್ನಿತರರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ಕೆಪಿ ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ಬಾಬು ವಾಲಿ ಅವರು ನುಡಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರು ಆಶೀರ್ವಚನ ನುಡಿದರು.
ವೇದಿಕೆ ಮೇಲೆ ದಿನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತನ ಅಧ್ಯಕ್ಷರಾದ ಸೂರ್ಯಕಾಂತ್ ನಾಗಮಾರಪಳ್ಳಿಯವರು, ಆನಂದ್ ದೇವಪ್ಪ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್, ಜಯರಾಜ ಖಂಡ್ರೆ ಅಧ್ಯಕ್ಷರು, ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಬ್ಯಾಂಕ್ ಬೀದರ್, ರಮೇಶ್ ಬಿರಾದರ್ ಚಿಟ್ಟಾ ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಚಿಟ್ಟಾ, ಸುಧೀರ್ ರಾಗ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ಸಂಘ ಬೀದರ್, ಪ್ರಶಾಂತ್ ರಾಗ, ಪರಮೇಶ್ವರ್ ಬಿರಾದರ್ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘ ಬೀದರ್, ಸಿದ್ದರಾಮ ಜೆ ನಿಜಾಂಪುರೆ ಪ್ರಧಾನ ಕಾರ್ಯದರ್ಶಿಗಳು, ಡಾಕ್ಟರ್ ನಾಗೇಶ್ ಪಾಟೀಲ್ ಖ್ಯಾತ ದಂತ ವೈದ್ಯರು, ಸಾಕ್ಷಿ ಆಸ್ಪತ್ರೆ ಬೀದರ್, ಡಾಕ್ಟರ್ ಸಚಿನ್ ವಿ ಪಾಟೀಲ್ ಖ್ಯಾತ ಜನರಲ್ ಮೆಡಿಸನ್ ವೈದ್ಯರು, ವಿಜಯಶ್ರೀ ಹೆಲ್ತ್ ಕೇರ್ ಬೀದರ್, ಕೆಪಿ ಸಂಸ್ಥೆಯ ಉಪಾಧ್ಯಕ್ಷರಾದ ಮಲ್ಲಯ್ಯ ಸ್ವಾಮಿ ಹಾಗೂ ಸಂಘದ ಪದಾಧಿಕಾರಿಗಳಾಗಿರುವ ಉಮೇಶ್ ಪಾಟೀಲ್, ಲಕ್ಷ್ಮಣ ಪೂಜಾರಿ, ಬಳಿರಾಮ್ ಕುರ್ನಾಳೆ, ಪ್ರಹ್ಲಾದ್ ತಳಗಟ್ಕರ್, ಅನಿತಾ ದೇಶ್ಮುಖ್, ಸೈಯದ್ ಸಲಾಹುದ್ದೀನ್ ಸೇರಿದಂತೆ ಸಂಘದ ಇನ್ನಿತರೆ ಪದಾಧಿಕಾರಿಗಳು ಇದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಬಸವರಾಜ್ ಮೂಲ್ಗೆ ನೆರವೇರಿಸಿದರೆ ವಂದನಾರ್ಪಣೆ ಲಕ್ಷ್ಮಣ್ ಪೂಜಾರಿ ಮಾಡಿದರು. ಸ್ವಾಗತ ಶ್ರೀಮತಿ ಅರ್ಷಿಯಾ ಜಬೀನ್ ಅವರು ನೆರವೇರಿಸಿದರು.
ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಸ್ಮರಿಸುತ್ತಾ, ಇವತ್ತು ಇಲ್ಲಿ ತಾವೆಲ್ಲ ಸೇರಿ ಜಿಲ್ಲಾ ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ವತಿಯಿಂದ ಸಂಘದ 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ನಾವು ಮತ್ತು ಪೂಜ್ಯರು ಬಾಬು ವಾಲಿ ಎಲ್ಲರೂ ಸೇರಿ ಇವತ್ತು ಮಾಡಿದ್ದೇವೆ. ಆದ್ಮೇಲೆ ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾದಂತಹ ಒಂದು ವೃತ್ತಿ. ಶಿಕ್ಷಕರು ಈ ದೇಶದ ಬೆನ್ನೆಲುಬು ಅಂತ ನಾವೆಲ್ಲ ಹೇಳ್ತೀವಿ. ಸಮಾಜ ರೂಪಿಸುವಂತ ಒಂದು ಶಕ್ತಿ ಶಿಕ್ಷಕರಿಗಿದೆ. ಮುಂದಿನ ಪ್ರಜೆಗಳಿಗೆ ನಿರ್ಮಾಣ ಮಾಡುವಂತ ಒಂದು ಶಕ್ತಿ ಶಿಕ್ಷಕರಿಗಿದೆ. ಅದಕ್ಕೆ ಶಿಕ್ಷಕರಿಗೆ ದೊಡ್ಡ ಎತ್ತರದ ಸ್ಥಾನದಲ್ಲಿ ನೋಡ್ತೀವಿ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಅಂತ ಹೇಳ್ತೀವಿ. ಎಷ್ಟು ದೊಡ್ಡ ಕಟ್ಟಡ ಕಟ್ಟಿದ್ದೀವಿ ಅಂತ ಯಾರು ನೋಡೋದಿಲ್ಲ. ಆ ಕಟ್ಟಡದಲ್ಲಿ, ಶಾಲೆಯಲ್ಲಿ ಎಷ್ಟು ಉತ್ತಮವಾದಂತಹ ಶಿಕ್ಷಕರಿದ್ದಾರೆ ಅನ್ನುವಂಥದ್ದು ಬಹಳ ಮಹತ್ವ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ, ಮಕ್ಕಳಿಗೆ ತಯಾರು ಮಾಡುವಂಥದ್ದು. ಇಂದಿನ ಮಕ್ಕಳೇ ನಮ್ಮ ನಾಡಿನ ನಾಗರಿಕರು. ಇವತ್ತು ಅವರು ಉತ್ತಮ ರೀತಿಯಲ್ಲಿ, ಅವರು ಬರೀ ಪಠ್ಯಕ್ರಮ ಅಷ್ಟೇ ಇಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಿ ಅದರ ಜೊತೆಯಲ್ಲಿ ಅವರಿಗೆ ಇವತ್ತಿನ ದಿವಸ ಸಂಸ್ಕಾರಯುತವಾದಂಥ ಒಂದು ಶಿಕ್ಷಣ ಕೊಡಬೇಕು ಅನ್ನುವಂಥದ್ದು. ನೈತಿಕ ಮೌಲ್ಯಗಳು, ಮಾನವೀಯ ಮೌಲ್ಯಗಳು ಅಧಪತನತ್ತ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಅನುಕರಣೆ ಮಾಡ್ತಾರೆ, ತಂದೆ ತಾಯಿಗಳ ಅನುಕರಣೆ ಮಾಡ್ತಾರೆ. ಶಾಲೆಗೆ ಬಂದರು ಅಂದ್ರೆ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಇವತ್ತು ಶಿಕ್ಷಕರ ಅನುಕರಣೆ ಮಾಡ್ತಾರೆ. ಇವತ್ತು ಮೊದಲನೇ ಗುರು ತಂದೆ ತಾಯಿಗಳು ಅಂತ ಹೇಳ್ತೀವಿ. ಇವತ್ತು ಮನೆಯೇ ಮೊದಲನೇ ಪಾಠಶಾಲೆ ಅಂತ ಹೇಳ್ತೀವಿ. ಸತ್ಯ ಇದೆ. ಅದಕ್ಕೆ ಇವತ್ತು ನೀವೆಲ್ಲ ಮಕ್ಕಳಿಗೆ ನಿಮ್ಮ ಸ್ವಂತ ಮಕ್ಕಳು ಅಂತ ಹೇಳಿ ತಿಳಿದುಕೊಂಡು ಅವರಿಗೆ ಒಳ್ಳೆಯ ಗುಣಾತ್ಮಕ ಶಿಕ್ಷಣ ಕೊಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಹಗಲಿರುಳು ಶ್ರಮ ಮಾಡ್ತಾ ಇದ್ದೀರಿ. ಮತ್ತೆ ಇವತ್ತು ಈ ಭಾಗ ಸರ್ವಾಂಗೀಣ ಅಭಿವೃದ್ಧಿ ಆಗಲಿಕ್ಕೆ ಶಿಕ್ಷಣದಿಂದಲೇ ಮಾತ್ರ ಸಾಧ್ಯ ಅಂತೇಳಿ ಹಿಂದೆ ಏನು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಇರ್ಬೋದು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು ಇರ್ಬೋದು, ಈಗ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು.
ಅವರು ಗುರುಕುಲದ ಮುಖಾಂತರ ಏನು ಉತ್ತಮ ರೀತಿಯಲ್ಲಿ ಸಾವಿರಾರು ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಅವರಿಗೆ ಸಂಸ್ಕಾರ ಕೊಡ್ತಾ ಇದ್ದಾರೆ. ನಿಜವಾಗಿಯೂ ಅಭಿನಂದನೀಯವಾದಂಥದ್ದು, ಪ್ರಶಂಸನೀಯವಾದಂಥ ಒಂದು ಕಾರ್ಯ ಆಗ್ತಾ ಇದೆ. ನೀವೆಲ್ಲ ಈಗಾಗಲೇ ನಮೋಶಿಯವರು ಹೇಳಿದ್ದಾರೆ ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳಿ. ಇವತ್ತೇನು OPS ಇರ್ಬೋದು, ಅದ್ರ ಜೊತೆಯಲ್ಲಿ ಆ 95ರ ನಂತರ ಖಾಸಗಿ ಶಿಕ್ಷಣ ಸಂಸ್ಥೆಗಳೇನಿದಾವೆ ಅಲ್ಲಿ ಏನು ಇವತ್ತು ಆ ನಿವೃತ್ತಿ ಆದ ಮೇಲೆ ಅಥವಾ ಯಾರಾದರೂ ಮೃತಪಟ್ಟರೆ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆ ಏನಿದೆ ಅದು ಭರ್ತಿ ಮಾಡಿಕೊಳ್ಳಿಕ್ಕೆ ವೇತನ ಅನುದಾನಕ್ಕೆ ಒಳಪಡಿಸಬೇಕು ಅಂತೇಳಿ ಹೋರಾಟ ನಡೀತಾ ಇದೆ. ನನ್ನ ಸಂಪೂರ್ಣವಾದಂತಹ ಬೆಂಬಲ ಇದೆ. ನಾನು ಮಧು ಬಂಗಾರಪ್ಪನವರು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಕನಿಷ್ಠ 2010ರವರೆಗಾದರೂ ಇವತ್ತು ಯಾರ್ಯಾರು ನಿವೃತ್ತರಾಗಿದ್ದಾರೆ ಅಂತ ಒಂದು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಿಕ್ಕೆ ಅನುಮೋದನೆ ಕೊಡಬೇಕು ಅನ್ನುವಂಥ ಒಂದು ವಿನಂತಿ ಸಚಿವ ಸಂಪುಟದಲ್ಲಿ ಮಾಡ್ತೇನೆ. ಮತ್ತೆ ನಿಯೋಗದಲ್ಲಿ ಹೋಗಿ ಈಗಾಗಲೇ ಅದನ್ನು ಪ್ರತಿಪಾದನೆ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇನ್ನಿತರ ವಿಷಯಗಳಿದ್ದಾವೆ. ನಿಮಗೆ ನವೀಕರಣ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಫೈರ್ ಕ್ಲಿಯರೆನ್ಸ್ ಇರ್ಬೋದು ಅಥವಾ ಕನ್ವರ್ಷನ್ ಸಮಸ್ಯೆ ಇರ್ಬೋದು, ಇತರ ಸಮಸ್ಯೆಗಳಿರ್ಬೋದು, ಸರಳೀಕರಣ ಮಾಡಲಿಕ್ಕೆ ಇವತ್ತು ನಮ್ಮ ಮಂತ್ರಿಗಳಿಗೆ ನಾವು ಈಗಾಗಲೇ ಹೇಳಿದ್ದೇವೆ, ಒಂದು ಸಮಿತಿ ರಚನೆ ಮಾಡಿದ್ದಾರೆ. ಅವೆಲ್ಲ ಸಮಸ್ಯೆಗಳು ಇವತ್ತು ಆದಷ್ಟು ಮಟ್ಟಿಗೆ ನ್ಯಾಯಯುತವಾಗಿ ಅದನ್ನು ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಬಾಬು ಅಲ್ಲಿ ಈಗಾಗಲೇ ಹೇಳಿದ್ರು, ಬಹಳ ಕಿರಿಯ ವಯಸ್ಸಿನಲ್ಲೇ ಇವತ್ತು ನಮ್ಮ ಸಂಪರ್ಕದಲ್ಲಿ ಬಂದು ವಚನ ಕ್ರಾಂತಿ ಮಾಧ್ಯಮದ ಮುಖಾಂತರ ವಚನ ಕ್ರಾಂತಿ ಪತ್ರಿಕೆ ನಾನೇ ಉದ್ಘಾಟನೆ ಮಾಡಿದ್ದೆ. ಉದ್ಘಾಟಕ ನಾನಿದ್ದೆ, ಹಿರಿಯರಾದಂಥವ್ರು ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಧರಮ್ ಸಿಂಗ್ ಸಾಹೇಬರು ಮುಖ್ಯ ಅತಿಥಿಗಳಾಗಿದ್ದರು. ನಾನು ಹೇಳಿದೆ ಬಾಬುಗೆ, ಉದ್ಘಾಟನೆ ಅವ್ರ ಕಡೆಯಿಂದ ಮಾಡಿಸ್ರಿ, ಅವ್ರು ಹಿರಿಯರಿದ್ದಾರೆ, ಅವರು ಅವಾಗ ಸಚಿವರಿದ್ರು ಅಂತ ಅನ್ಸುತ್ತೆ ನನಗೆ. ಇಲ್ಲ ಉದ್ಘಾಟನೆ ನೀವೇ ಮಾಡಬೇಕು ಅಂತ ಹೇಳಿ ಇವತ್ತು ಒತ್ತಾಯ ಮಾಡಿ ಲೋಕೋಪಯೋಗಿ ಇಲಾಖೆ ಸಚಿವರಾಗಿದ್ರು, ನಾನೇ ಉದ್ಘಾಟನೆ ಮಾಡಿದೆ. ಇವತ್ತು ಒಳ್ಳೆ ರೀತಿಯಿಂದ ಉತ್ತರೋತ್ತರ ಬೆಳೆದಿದ್ದಾರೆ, ದೊಡ್ಡ ಸ್ಥಾನದಲ್ಲಿ ಹೋಗಿದ್ದಾರೆ, ಖುಷಿ ಆಗ್ತದೆ. ನಮ್ಮವ್ರು ಯಾರಾದರೂ ಇವತ್ತು ಯಾವುದೇ ಪಕ್ಷದಲ್ಲಿರಲಿ, ಯಾವುದೇ ಹುದ್ದೆಯಲ್ಲಿರಲಿ, ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಅವರು ಜನರಿಂದ ಮನ್ನಣೆಯನ್ನು ಪಡೆದು ಎತ್ತರದ ಸ್ಥಾನಕ್ಕೆ ಹೋಗಿದ್ರೆ ನಮ್ದು ಎದೆನೂ ಉಕ್ತದೆ, ನಮಗೂ ಒಳ್ಳೇದು ಅನ್ಸ್ತದೆ. ಅಪ್ಪ ನಮ್ಮ ಒಬ್ಬ ನಮ್ಮ ಜೊತೆಯಲ್ಲಿದ್ದಂಥವ್ರು ಇವತ್ತು ಈ ಒಂದು ಮಟ್ಟದಲ್ಲಿ ಬೆಳೆದಿದ್ದಾರೆ ಅಂತೇಳಿ KPS ಆಗಿದೆ, ಕೆಪಿ ಶಾಲೆ ಅಧ್ಯಕ್ಷರಾಗಿ ಒಳ್ಳೆ ರೀತಿಯಿಂದ ಉತ್ತಮವಾದಂಥ ಶಿಕ್ಷಣ ಕೊಡಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರವ್ರ ತಂಡದವರು, ಅವ್ರ ಸ್ನೇಹಿತರು ಯಾರಿಗೂ ಬಿಟ್ಟಿಲ್ಲ. ಹಳೆಯವರು ಎಷ್ಟು ಜನ ಸ್ನೇಹಿತರಿದ್ದರು ಅವರೆಲ್ಲರೂ ಜೊತೆಯಲ್ಲೇ ಇದ್ದಾರೆ. ಅದೊಂದು ಒಳ್ಳೆಯ ಗುಣದ ಲಕ್ಷಣ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸ್ನೇಹಿತರಿದ್ದರೆ 4 ದಿವಸದಲ್ಲಿ ಮತ್ತವರು ವಿರೋಧಿಗಳಾಗ್ತಾ ಇದ್ದಾರೆ, ಶತ್ರುಗಳಾಗ್ತಾ ಇದ್ದಾರೆ. ಆದರೆ ಇವತ್ತು ಆ ಸ್ನೇಹ ಏನಿದೆಯಲ್ಲ, ಸ್ನೇಹ ಇವತ್ತು ಮೇಂಟೈನ್ ಮಾಡುವಂಥದ್ದು ಬಹಳ ಕಷ್ಟ ಇದೆ. ಆದರೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದಕ್ಕಾಗಿ ಎಲ್ಲ ಕಡೆಯಿಂದ ನನಗೆ ಸನ್ಮಾನ ಮಾಡ್ತಾ ಇದ್ದಾರೆ. ನನಗೆ ಬಹಳ ಮುಜುಗರನೂ ಆಗ್ತಾ ಇದೆ.
ಯಾಕೆ ಅಂತ ಹೇಳಿದ್ರೆ, ಹೌದು, ಅದು ನಮ್ಮ ತಂದೆಯವರು ಹಿಂದೆ ಹಾನಗಲ್ ಕುಮಾರೇಶ್ವರರು 122 ವರ್ಷಗಳ ಹಿಂದೆ ಅದು ಸಂಸ್ಥಾಪನೆ ಮಾಡಿದಂಥದ್ದು. ಉದ್ದೇಶ ಸಮಾಜದಲ್ಲಿ ಎಲ್ಲ ಒಳಪಂಗಡಗಳನ್ನು ಒಗ್ಗೂಡಿಸಬೇಕು, ಸಮಾಜವನ್ನು ಇವತ್ತು ಐಕ್ಯತೆ ಮಾಡಬೇಕು, ಪ್ರಾಥಮಿಕ ಸಂಸ್ಥೆಯಾಗಿ ಬೆಳಿಬೇಕು, ಈ ಸಮಾಜದ ಮುಖಾಂತರ ಇಡೀ ರಾಜ್ಯ ರಾಷ್ಟ್ರವನ್ನು ಇವತ್ತು ಮುನ್ನಡೆಸಬೇಕು ಅನ್ನುವಂಥ ಒಂದು ದೊಡ್ಡ ಮಹದಾಸೆ ಅವರು ಬಹಳ ದೂರದರ್ಶಿತ್ವ ಇಟ್ಕೊಂಡು ಈ ಒಂದು ಸಂಸ್ಥೆಯನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಅದೇ ಪ್ರಕಾರ ಇವತ್ತು ಅವರ ಕಾರ್ಯಕಾಲದಲ್ಲಿ ಅನೇಕ ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ ಇರ್ಬೋದು, ಬಾಗಲಕೋಟೆ ಸಂಸ್ಥೆ ಇರ್ಬೋದು, ಇತರ ಅನೇಕ ಸಂಘ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಇವತ್ತೇನು ಮಠಮಾನ್ಯಗಳಿರ್ಬೋದು, ನಮ್ಮ ಸಂಘ ಸಂಸ್ಥೆಗಳಿರ್ಬೋದು, ಒಂದಾನೊಂದು ಕಾಲದಲ್ಲಿ ಅಷ್ಟೇ ಅಲ್ಲ, ಇವತ್ತಿಗೂ ಸಹಿತ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರಿಗೆ ಅನ್ನ ಕೊಟ್ಟು, ಆಶ್ರಯ ಕೊಟ್ಟು, ಅವರಿಗೆ ಶಿಕ್ಷಣ ಕೊಟ್ಟು, ಅವರಿಗೆ ಸಂಸ್ಕಾರ ಕೊಟ್ಟು ಬೆಳೆಸಿದಂಥ ಕೀರ್ತಿ ಈ ಮಠಮಾನ್ಯಗಳಿಗೆ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಲ್ತದೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಬಹುದು. ಇವತ್ತು ಅದೇ ರೀತಿಯಲ್ಲಿ ನೋಡಿ, ಯಾರಾದ್ರೂ ಯಾವುದು ಭಿನ್ನ ಇಲ್ಲ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು, ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು, ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳಿದಂಥದ್ದು. ಗುರುಗಳಿರ್ಬೋದು, ವಿರಕ್ತರಿರ್ಬೋದು, ಇದು ಗುರುಗಳು ಸಹಿತ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಮಾತನ್ನು ಹೇಳಿದ್ದು. ಎಲ್ರಿಗೂ ಒಳ್ಳೇದಾಗುವುದು ಒಂದು ಹೆಜ್ಜೆ ಬಸವಾದಿ ಶರಣರು ಹೇಳ್ತಾರೆ. ಈ ಜಗತ್ತಿನಲ್ಲಿ ಭೂಮಿ ಮೇಲೆ ಹುಟ್ಟಿದಂಥ ಎಲ್ಲಾ ಜೀವಜಂತುಗಳಿಗೂ ಒಳ್ಳೇದಾಗಲಿ ಅನ್ನುವಂಥದ್ದು. ಅದು ಕೀಟ ಸಂಕುಲ ಇರ್ಬೋದು, ಅದು ಪಕ್ಷಿ ಸಂಕುಲ ಇರ್ಬೋದು, ಪ್ರಾಣಿ ಸಂಕುಲ ಇರ್ಬೋದು, ಅದು ಇವತ್ತು ಎಲ್ಲಾ ರೀತಿಯಲ್ಲಿ ಇವತ್ತೆಲ್ಲರೂ ಬೆಳಿಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನುವಂಥದ್ದು, ಇಡೀ ಬ್ರಹ್ಮಾಂಡಕ್ಕೆ ಒಳ್ಳೇದಾಗಲಿ ಅನ್ನುವಂಥದ್ದು. ಇಷ್ಟಲಿಂಗ ಪೂಜೆನೂ ಅದೇ ಹೇಳ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇವತ್ತು ಇದೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸಮುದಾಯದಲ್ಲಿರುವಂಥ ಏನು ಅತ್ಯಂತ ಕಡು ಬಡವರಿದ್ದಾರೆ, ಯುವಕರಿದ್ದಾರೆ, ಯುವತಿಯರಿದ್ದಾರೆ, ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಪಾಶ್ಚಿಮಾತ್ಯ ರಾಷ್ಟ್ರದ ಅನುಕರಣೆ ಮಾಡ್ತಾ ಇದ್ದಾರೆ, ದುಶ್ಚಟ ದುರ್ಗುಣ ದುರ್ಬುದ್ಧಿಗೆ ಬಲಿ ಆಗ್ತಾ ಇದ್ದಾರೆ, ಬಹಳ ಮೇಧಾವಿಗಳಿದ್ದಾರೆ, ಬಹಳ ಪ್ರತಿಭಾವಂತರಿದ್ದಾರೆ, ನಶೆ ಮಾಡುವಂಥದ್ದು ನೋಡ್ತಾ ಇದ್ದೇವೆ, ಸರಾಯಿ ಕೊಡುವಂಥದ್ದು, ಧೂಮ್ರಪಾನ ಮಾಡುವಂಥದ್ದು ನೋಡ್ತಾ ಇದ್ದೇವೆ, ತಂದೆ ತಾಯಿಗಳಿಗೆ ಗೌರವ ಕೊಡದೇ ಇರುವಂಥದ್ದು ನೋಡ್ತಾ ಇದ್ದೇವೆ. ಇವತ್ತು ಇವರಿಗೆಲ್ಲರಿಗೂ ಮುಖ್ಯವಾಹಿನಿಯಲ್ಲಿ ತರಬೇಕಲ್ಲ. ನೀವು ಎಷ್ಟು ದೊಡ್ಡ ವ್ಯಕ್ತಿ ಆಗ್ತೀಯ ಅನ್ನುವಂಥದ್ದು ಬಹಳ ಮಹತ್ವ ಇಲ್ಲ. ಎಷ್ಟು ಅಂಕಗಳನ್ನು ಪಡಿತೀರಿ, ಎಷ್ಟು ಮೆಡಲ್ಗಳನ್ನು ಪಡೆದಿರಿ, ಅದು ಮಹತ್ವ ಇಲ್ಲ. ಯಾಕೆಂದ್ರೆ ಈಗ ನೋಡಿದ್ರೆ ಬಹಳ ಜನ IAS ಆಗ್ತಾರೆ, IPS ಆಗ್ತಾರೆ, IPS ಆಗ್ತಾರೆ, ದೊಡ್ಡ ಸ್ಥಾನದಲ್ಲಿದ್ದಾರೆ. ಅವ್ರ ಮಕ್ಕಳಿಗೆ, ಅವ್ರ ತಂದೆ ತಾಯಿಗಳಿಗೆ ನೋಡಿದ್ರೆ ಅವರು ಅವರನ್ನು ಅನಾಥಾಶ್ರಮಕ್ಕೆ ಕಳಿಸ್ತಾರೆ. ಇಂಥ ಅನೇಕ ಪ್ರಕರಣಗಳು ನನ್ನ ಕಣ್ಣಿನಿಂದ ನಾನು ನೋಡಿದ್ದೇನೆ. ಇವತ್ತು ಅವ್ರ ಮಕ್ಕಳು ಅವ್ರ ತಂದೆ ತಾಯಿಗಳಿಗೆ ಮನೆ ಹೊರಗೆ ಹಾಕಿದಂಥದ್ದು, ಅವರಿಗೆ ಕಿರುಕುಳ ಕೊಟ್ಟಿದ್ದಂಥದ್ದು, ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಬಹಳ ಆಸ್ತಿಗಾಗಿ ಅಣ್ಣ ತಮ್ಮ ಹೊಡೆದಾಡುವಂಥದ್ದು, ಕೊಲೆ ಮಾಡಿಕೊಳ್ಳುವಂಥದ್ದು, ಇಂಥವೆಲ್ಲ ಏನು ಇವತ್ತು ಬಸವಣ್ಣವರು ಹೇಳಿದ್ರು, ಇವನಾರು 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 ಎನ್ನಿಸಿದರೆ ಇವ ನಮ್ಮ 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 ಮನೆಗೆ ಮನೆ ಮಗನನ್ನೇ ಸಯ್ಯ ಅಂತೇಳಿ. ಇವತ್ತು ನಮ್ಮವರಿಗೆ ಅಣ್ಣ ತಮ್ಮಂದಿರಿಗೆ ಬೇರೆ ಬೇರೆ ಅಂತ ಹೇಳಿ ಅವರೇ ಹೊಡೆದಾಡ್ಕೊಂಡ್ರೆ ಬೇರೆಯವ್ರಿಗೆ ಏನ್ ಮಾಡ್ತಾರೆ? ಇವತ್ತೇನು ಉಪಯೋಗ ಇದೆ? ಇವತ್ತು ಈ ಜಗತ್ತಿನಲ್ಲಿ ಜೀವನದಲ್ಲಿ ಜನ್ಮ ತಾಳಿ ಬಂದ ಮೇಲೆ ಏನಾದರೂ ಜನೋಪಕಾರಿ ಕೆಲಸ ಮಾಡಬೇಕು, ಪರೋಪಕಾರಿ ಕೆಲಸ ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋಂಥ ಒಂದು ಭಾವನೆ ಇರಬೇಕು. ಲಿವ್ ಅಂಡ್ let live, ತಾವು ಇರಬೇಕು, ಇತರರಿಗೂ ಇರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಸಮಾಜದ ಮುಖಾಂತರ ಜ್ಞಾನಾಧಾರಿತವಾದಂಥ ಒಂದು ಸಮಾಜ ಇದೆ. ಜ್ಞಾನಕ್ಕೆ ಹೆಚ್ಚಿನ ಒಂದು ಬೆಲೆಯನ್ನು ಕೊಟ್ಟು ಆ ಪ್ರತಿಭೆ ಅಲ್ಲ ಮಕ್ಕಳಲ್ಲಿ ಇವತ್ತು ಹೆಚ್ಚಿನ ಪ್ರತಿಭೆ ಬರಲಿಕ್ಕೆ, ಅರಳಿಸ್ಲಿಕ್ಕೆ ಅಂತ ಒಂದು ವೇದಿಕೆ ನಿರ್ಮಾಣ ಮಾಡಲಿಕ್ಕೆ.
ಮಾನ್ಯ ಬಾಬು ವಾಲಿ ಅವರು ಮತ್ತು ವಿಜಯ್ ಕುಮಾರ್ ಪಾಟೀಲ್ ಅವರು ಬಹಳ ಆಸಕ್ತಿಯಿಂದ ತಮ್ಮನ್ನೆಲ್ಲ ಬರಮಾಡಿಸಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಬಹಳ ಅಂದ್ರೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸಂಘಟನೆ ಉಳಿಸ್ಬೇಕು, ಬೆಳೆಸ್ಬೇಕು ಅಂತಂದ್ರೆ ಬಹಳ ಕಷ್ಟದ ಕೆಲಸ ಆಗಿದೆ. ಆ ರೀತಿಯ ಇದ್ದಂತ ಒಂದು ಪರಿಸ್ಥಿತಿಯಲ್ಲಿ ಕೂಡ ಎಲ್ಲರಿಗೂ ಒಂದು ಮಾಡಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾನು ಅವರಿಬ್ರು ಮಾನ್ಯರಿಗೆ, ಬಾಬು ವಾಲಿ ಅವರಿಗೆ ಮತ್ತು ವಿಜಯ್ ಕುಮಾರ್ ಪಾಟೀಲ್ ಯರ್ನಳ್ಳಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಮಾನ್ಯ ಖಂಡ್ರೆ ಸಾಹೇಬರಿಗೆ ಒಂದೆರಡು ಮಾತನ್ನ ಹೇಳಬೇಕಾಗತ್ತೆ ಈ ಸಂದರ್ಭದಲ್ಲಿ. ಅನುದಾನಿತ ಪ್ರೌಢಶಾಲೆಗಳ ಒಂದು ಸ್ಥಿತಿ ಬಹಳ ಗಂಭೀರವಾಗಿದೆ, ಬಹಳ ಚಿಂತಾಜನಕ ಇದೆ ಅಂತಂದ್ರು ತಪ್ಪಾಗ್ಲಿಕ್ಕಿಲ್ಲ. ಆಯ್ತಾಯ್ತು ಸರ್. ಇವರೆಲ್ಲರೂ ಅನುದಾನಿತ ಶಾಲೆಗಳಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದು ಮೊದಲು ಅಪಾಯಿಂಟ್ಮೆಂಟ್ ಅವರು ಸಂಸ್ಥೆಯವರವ್ರ ಅಪಾಯಿಂಟ್ಮೆಂಟ್, ತಾವು ಕೂಡ ದೊಡ್ಡ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದೀರಿ, ತಮ್ಮ ಅಡಿಯಲ್ಲಿ ನಡೀತಾ ಇರುವಂತಹ ಸಂಸ್ಥೆಗಳಲ್ಲಿ ಕೂಡ ಈ ರೀತಿ ಶಿಕ್ಷಕರ ಕೂಗು ಅಥವಾ ಬೇಡಿಕೆ ಖಂಡಿತ ಇದ್ದೇ ಇದೆ. ಅಪಾಯಿಂಟ್ಮೆಂಟ್ ಮೊದಲಾಯ್ತು, ಆದ್ರೆ ರೆಗ್ಯುಲರೈಸ್ ಆಮೇಲೆ ಆಗಿದ್ದಾರೆ. 2007ರ ನಂತರ ರೆಗ್ಯುಲರೈಸ್ ಅಂತವರು ಅನೇಕ ಸಂಸ್ಥೆಗಳಿದಾವೆ. ನಮ್ಮ ಅಪಾಯಿಂಟ್ಮೆಂಟ್ ಮೊದಲಾಗಿದೆ. ಹೀಗಾಗಿ 1/4/2006ಕ್ಕಿಂತ ಮೊದಲೇ ನಮ್ಮ ಅಪಾಯಿಂಟ್ಮೆಂಟ್ ಆಗಿದ್ದಕ್ಕಾಗಿ ನಮ್ಗೆ OPS ಕೊಡಿ ಅಂತಂದು ಅವ್ರು ಕೇಳ್ತಾ ಇದ್ದಾರೆ. ಅವ್ರ ಕಷ್ಟ ಏನಂತಂದ್ರೆ ಪಾಪ ಅವ್ರಿಗೆ OPS ಇಲ್ಲ, NPS ಇಲ್ಲ. ಅನೇಕ ಇಲ್ಲಿ ಕೂತಂತವ್ರು ಸರ್ಕಾರಿ ನೌಕರದಾರರು ಅಥವಾ ಶಿಕ್ಷಕರಿದ್ದೀರಿ, ತಮಗೆ OPS ಇಲ್ಲ. 1/4/2006ರ ನಂತರ ಅಪಾಯಿಂಟ್ಮೆಂಟ್ ಆಗಿದ್ದಂದ್ರೆ ಸರ್ಕಾರ ಕನಿಷ್ಠ ನಿಮ್ಗೆ NPS ಆಗ್ತಿದೆ, NPS ಕೊಟ್ಟಿದ್ದಾರೆ. ನಾವು ರಿಟೈರ್ಮೆಂಟ್ ಆಯ್ತು ಅಂತಂದ್ರೆ ನಾವು ಏನೋ ಒಂದೆರಡು ರೂಪಾಯಿ ಇಲ್ಲಾರ್ದೆ ನಮ್ಮ ಮನೆಗೆ ಹೋಗ್ತೀವಲ್ಲ, ಮುಂದೆ ನಮ್ಮ ಬದುಕು ಹೆಂಗ ಅಂತದಂತ ಅನ್ನುವಂಥ ಸಮಸ್ಯೆಯನ್ನು ಅವ್ರು ಎದುರ್ತಾ ಇದ್ದಾರೆ. ತಾವು ದಯವಿಟ್ಟು ಕ್ಯಾಬಿನೆಟ್ ಅಲ್ಲಿ ಈ ವಿಷಯನ ತೆಗೆದುಕೊಂಡು ಅವ್ರ ಪರವಾಗಿ ಮಾಡಿದ್ರೆ ನಿಜವಾಗ್ಲೂ ಎಲ್ಲರೂ ತಮಗ ತಮ್ಮ ಫೋಟೋ ಹಾಕಿ ಪೂಜೆ ಮಾಡ್ತಾರಂತಂದು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಸರ್, ಅನುದಾನಿತ ಶಾಲೆಗಳಲ್ಲಿ ಇತ್ತೀಚೆಗೆ ಮಾನ್ಯತೆ ನವೀಕರಣದ ಹೆಸರಿನಲ್ಲಲ್ರಿ ಅಥವಾ ನಿಮ್ದು ಕನ್ವರ್ಷನ್ ಆಗಿಲ್ಲ ಅಂತ ಅನ್ನುವಂಥ ಹೆಸರಿನಲ್ಲಿರ್ಲಿ, ಅಥವಾ ಇವತ್ತು ಫೈರ್ ಸೇಫ್ಟಿ ಇಲ್ಲ, ಬಿಲ್ಡಿಂಗ್ ಸೇಫ್ಟಿ ಇಲ್ಲ, ಇವೆಲ್ಲ ಕಷ್ಟಗಳನ್ನ ಯಾವ ಪ್ರಮಾಣದಲ್ಲಿ ಎದುರಿಸ್ತಾ ಇದ್ದಾರೆ ಅಂತಂದ್ರೆ ಈ ವರ್ಷ ನಮ್ಮ ವಿದ್ಯಾರ್ಥಿಗಳು ಪರೀಕ್ಷೆ ಇಲ್ಲಿ ಕೊಡ್ತಾರೋ ಮತ್ತೆ ಕೊಡ್ತಾರೋ ಮತ್ತು ಇಲ್ಲಿ ಕೊಟ್ಟಿಲ್ಲ ಅಂತಂದ್ರೆ ಎಲ್ಲೇ ಕೊಟ್ಟರು ಅಂತಂದ್ರೆ ನಾವು ಇಷ್ಟು ವರ್ಷ ನಾವೇನು ಈ ಸ್ಕೂಲಲ್ಲಿ ಅಂದ್ರೆ ಆ ವಿದ್ಯಾರ್ಥಿಗಳು ಇಟ್ಕೊಂಡು ನಾವು ನಡೆಸ್ತಾ ಇದ್ದೀವಿ. ಆ ಬೇರೆ ಶಾಲೆ ಹೆಸರು ಬಂತಂದ್ರೆ ನಮ್ಮ ಗತಿ ಅನ್ನುವಂಥದ್ದು ಅಂತ ಅನ್ನುವಂಥ ಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಅದಕ್ಕೆ ಬಹಳ ಚಿಂತಾಜನಕವಾದಂಥ ಅನುದಾನಿತ ಶಾಲೆಯ ಪರಿಸ್ಥಿತಿ ಆಗಿದೆ. ಸರ್ಕಾರ ಅವರಿಗೆ ಸಂಬಳ ಕೊಡ್ತಾರೆ, ಇಲ್ಲಂತಿಲ್ಲ, ಆದರೆ ಅನೇಕ ರೀತಿಯಿಂದ ತಾರತಮ್ಯ ಸಾಕಷ್ಟಿದೆ. ಈ ತಾರತಮ್ಯ ಹೋಗ್ಲಾಡಿಸ್ಬೇಕು. ಅನುದಾನಿತದವರು ಅನೇಕ, ಯಾಕಂದ್ರೆ ನಾನು ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ, ಖಂಡ್ರೆ ಸಾಹೇಬರು ಕೂಡ ದೊಡ್ಡ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ ನಾವು ನೋಡ್ತಾ ಇದ್ದೀವಿ. ಅಂದಿನ ಕಾಲದಲ್ಲಿ ಅಂದ್ರೆ ಯಾವಾಗ ಏನೂ ಇಲ್ಲದಂತ ಕಾಲದಲ್ಲಿ ಪಟ್ಟದ ದೇವರವ್ರ ಜೊತೆಗೆ ಮಾನ್ಯ ಭೀಮಣ್ಣ ಖಂಡ್ರೇಜಿಯವರು ಆ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ನೀವು ವಿಚಾರ ಮಾಡಿ ನೋಡ್ರಿ, ಬೀದರ್ನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಇಂಜಿನಿಯರಿಂಗ್ ಕಾಲೇಜ್, ಇಂಜಿನಿಯರಿಂಗ್ ಕೊಡಿಸ್ಬೇಕಂತ ಹೇಳಿ ಅಲ್ಲಿ ಭಾಲ್ಕಿಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ದಾರೆ. ಮಹಿಳೆಯರಿಗೆ ಅಕ್ಕಮಹಾದೇವಿ ಡಿಗ್ರಿ ಕಾಲೇಜನ್ನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಹೀಗಾಗಿ ಅವ್ರ ಸಂಸ್ಥೆಯ ಅಡಿಯಲ್ಲಿ ಇವತ್ತು ಬಹಳ ಅನುಕೂಲದಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಯಾರು ಫೀಸ್ ಕೊಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅನೇಕ ಸರ್ಕಾರಿ ಶಾಲೆಗಳು, ಕಾಲೇಜ್ಗಳು ಹುಟ್ಟು ಬಂದಿದ್ದಾವೆ. ಆ ಕಾಲದಲ್ಲಿ ಈ ಸಂಸ್ಥೆ ಕಟ್ಟಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಬೇಕಂತಂದ್ರೆ ಇವತ್ತು ದೇವರ ಕೃಪೆ, ಇವತ್ತು ಖಂಡ್ರೇಜಿಯವರ ಒಂದು ನೇತೃತ್ವದಲ್ಲಿ ಬಹಳಷ್ಟೆಲ್ಲ ಬೆಳೆಸಿದ್ದಾರೆ. ಸರ್, ತಾವು ಇದನ್ನ ಈ ಸಮಸ್ಯೆಯನ್ನ ತಮ್ಮ ಜೊತೆಗಿದೆ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇವರೆಲ್ಲರೂ ಎಲ್ಲ ತಮ್ಮ ಅನುಯಾಯಿಗಳೇ, ತಮ್ಮ ಒಂದು ಪ್ರಗತಿ ಅನ್ರಿ, ಏಳ್ಗೆಗೆ ಅನ್ರಿ, ಎಲ್ಲದಕ್ಕೂ ಬಯಸುವಂತ ಜನ ಅವರು. ಅವರಿಗೆ ಒಂದು ನೆಮ್ಮದಿಯಾಗಿ ಬದುಕನ್ನು ಬರ್ಬೇಕಂತಂದ್ರೆ ಇವು ಕೆಲವು ಕೆಲಸಗಳನ್ನ ಮಾಡಿಕೊಡ್ಬೇಕು. ಈಗಾಗಲೇ ಶಾಲಾ ನವೀಕರಣದ ವಿಷಯವಾಗಿರ್ಲಿ, ಕನ್ವರ್ಷನ್ ವಿಷಯವಾಗಿರ್ಲಿ, ಈಗ ಒಂದು ಸಮಿತಿಯನ್ನ ರಚನೆ ಮಾಡಿದ್ದೇವೆ. ನಮ್ಮ ಮಧು ಬಂಗಾರಪ್ಪನವರು ಸಮಿತಿ ರಚನೆ ಮಾಡಿದ್ದಾರೆ. ಪುಟ್ಟಣ್ಣವರು, ನಾನು, ಸಂಕನೂರವರು, ಶ್ರೀನಿವಾಸ್ ಅವರು, ನಿರಾಣಿಯವರು ಆ ಸಮಿತಿಯಲ್ಲಿ ಇದ್ದೀವಿ. ಒಂದು ಮಾತ್ರ ಇಲ್ಲಿ ಆಶ್ವಾಸನೆ ಕೊಡ್ತೀನಿ, ಮುಂದೆ ಕ್ಯಾಬಿನೆಟ್ ಅಲ್ಲಿ ಬಂದಾಗ ಖಂಡಿತ ಖಂಡ್ರೆ ಸಾಹೇಬ್ರು ಅದಕ್ಕೆ ದನಿ ಗುಡ್ಸೇ ಗುಡಿಸ್ತಾರೆ. ಆದ್ರೆ ಸಿಂಪ್ಲಿಫೈ ಮಾಡ್ತೀವಿ, ಅದರಲ್ಲಿ ಯಾವುದೋ ಗೊಂದಲ ಅಥವಾ ತೊಂದರೆ ಮಾಡೋದಿಲ್ಲ. ಸಿಂಪ್ಲಿಫೈ ಮಾಡಿ ರಿನ್ಯೂವಲ್ ಮಾಡಿಸುವಂತ ಒಂದು ಕೆಲಸ ಈಗಾಗಲೇ ಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ನೀವೇನ್ ಮಾಡ್ತೀರಿ ಮಾಡ್ಕೊಡ್ರಪ್ಪ, ನಾವು ಅದನ್ನ ಅನುಮೋದನೆ ಮಾಡ್ತೀವಿ, ನಾವು ಖಂಡಿತ ಅದನ್ನ ಅಪ್ರೂವ್ ಮಾಡ್ತೀವಿ ಅಂತಂದು ಕೆಲವು ಲೀಗಲ್ ಹರ್ಡಲ್ಸ್ ಇರ್ಬೋದು, ಮತ್ತೇನಾದ್ರು ಇದ್ರು ಕೂಡ ಸಮಸ್ಯೆಯನ್ನ ಬಗೆಹರಿಸಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದ್ದಾರೆ. 95 ನಂತರ ಅನೇಕ ಕನ್ನಡ ಮಾಧ್ಯಮ ಶಾಲೆಗಳನ್ನ ಪ್ರಾರಂಭ ಆಗಿದ್ದಾವೆ. ಆದ್ರೆ ಯಾಕೇನೋ ಸರ್ಕಾರ ಅಂದ್ರೆ ಅಲ್ಲ, ನಮ್ಮ ಸರ್ಕಾರ ನೀವ್ಯಾಕೆ ಮಾಡಿಲ್ರಿ ಅಂತಂದು ತಾವು ಅನ್ಬೋದು. ಆದ್ರೆ ಇವತ್ತು ಕಾಲ ಕೂಡಿ ಬಂದಿದೆ. ಇವತ್ತು CM ಅವರು ಏನೋ ಆಸಕ್ತಿ ತೋರಿಸಿದ್ದಾರೆ. ಮಧು ಬಂಗಾರಪ್ಪನವರು ತಾವು ಕ್ಯಾಬಿನೆಟ್ ಅಲ್ಲಿ ಒಂದು ಎಷ್ಟು ವರ್ಷ ಆಗ್ತದ ಕೊಡ್ರಿ, ಗ್ರಾಂಟ್ ಅನ್ನ ಏನು ಬಂದ್ ಮಾಡಿದ್ದಾರೆ 95 ನಂತರ. ಪಾಪ ಕನ್ನಡ ಮೀಡಿಯಂ ಸ್ಕೂಲ್ ಇದ್ದಿದ್ದೇ ಬಹಳ ಕಡಿಮೆ, ಅವ್ರ ನಂಬರ್ಸ್ ಬಹಳ ಕಡಿಮೆ ಅದಾವ.
ಇಲ್ಲ ಅಂದ್ರೆ ಇನ್ನೂ ಹೆಚ್ಚಿಗಿದಾವ, ಅಲ್ಲಿದಾವ, ಇಲ್ಲಿದಾವ ಅಂತ ಹೇಳಿ ಆ ಫಿಗರ್ ಅನ್ನ ದೊಡ್ಡದಾಗಿ ತೋರಿಸಿ ಇವತ್ತು ಸರ್ಕಾರ ಏನಪ್ಪಾ ಇಷ್ಟು ದುಡ್ಡು ಎಲ್ಲಿಂದ ಕೊಡೋಣ ಅಂತ ಅನ್ನುವಂತ ಒಂದು ವಿಚಾರಕ್ಕೆ ಬಂದಿದ್ದಾರೆ. ಆದ್ರೆ ನಾನು ವಿನಂತಿ ಮಾಡ್ತೀನಿ, ತಾವು ಅನೇಕ ಬಾರಿ ಮಧು ಬಂಗಾರಪ್ಪನವರ ಕರ್ಕೊಂಡು ಬಂದು ಅಲ್ಲಿ ಟೆಂಟಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಅಂದ್ರೆ ಒತ್ತಾಯ ಮಾಡಿದ್ದಾರೆ. ಅವ್ರ ಚೇಂಬರ್ನಲ್ಲಿ ಅವ್ರಿಗೆ ಕರೆಸಿ ನೀವು ಇದು ಮಾಡ್ಬೇಕಂತ ಅದಕ್ಕೂ ಕೂಡ ಒತ್ತಾಯ ಮಾಡಿದ್ದಾರೆ. ಈ ಹೋರಾಟಕ್ಕೆ ನಿಜವಾಗ್ಲೂ ಈ ಭಾಗದಲ್ಲಿ ನೇತೃತ್ವವನ್ನು ಕೊಟ್ಟಂತವ್ರು ಖಂಡ್ರೇಜಿ ಅಂತದಂದು ಈ ಮಾತನ್ನ ಹೇಳ್ಬೇಕಂತಿದ್ದೀನಿ. ಸೊ ತಾವು ಮನ್ಸು ಮಾಡಿದ್ರೆ ಈ ಕೆಲಸ ಕೂಡ ಆಗುತ್ತೆ. ಒಟ್ಟಾರೆ ಈ ಭಾಗದಲ್ಲಿ ಸರ್ ಅಪಾಯಿಂಟ್ಮೆಂಟ್ಸೇ ಇಲ್ಲ, ಬಹಳ ಕಷ್ಟದ ಸಂಗತಿ ನಾವು ಎದುರಿಸ್ತಾ ಇದೀವಿ. ಅಪಾಯಿಂಟ್ಮೆಂಟ್ಸ್ ಇಲ್ಲ ಅಂತಂದ ಕಾರಣಕ್ಕೆ 2011 ಅಥವಾ 12ರ ಆದ್ಮೇಲೆ ಹೈಸ್ಕೂಲ್ ಅಪಾಯಿಂಟ್ಮೆಂಟ್ಸ್ ಇಲ್ಲ, 2009ರಿಂದ ಪ್ರೈಮರಿಯಲ್ಲಿ ಅಪಾಯಿಂಟ್ಮೆಂಟ್ ಇಲ್ಲ, ಜಿಪಿಟಿಯಲ್ಲಿ ಆಗಿದೆ, ಆದರೆ ಅನುದಾನಿತ ಶಾಲೆಗಳಲ್ಲಿ 15ರ ನಂತರ ಅಪಾಯಿಂಟ್ಮೆಂಟ್ ಇಲ್ಲ. ಹೀಗಾಗಿ ನಾವು ಎಲ್ಲೋ ಒಂದು ಕಡೆ ಗುಣಮಟ್ಟದ ಶಿಕ್ಷಣ ನೀಡ್ಲಿಕ್ಕೆ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾನು ಒಂದೇ ಒಂದು ವಿನಂತಿ ಮಾಡ್ತೀನಿ, ಬಹುಶಃ ನಾನು ಹೇಳ್ತಾ ಇರುವಂಥ ಕೆಲಸ ಆಯಿತು ಅಂತಂದ್ರೆ ಇದಕ್ಕಿಂತ ದೊಡ್ಡ ಕೊಡುಗೆ ಯಾವುದೂ ಅಲ್ಲ ಅಂತ ನಾನು ಖಂಡ್ರೇಜಿ ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇನು ಅಂತಂದ್ರೆ 371J ಅಡಿಯಲ್ಲಿ, 371J ಅಡಿಯಲ್ಲಿ ಅಲ್ಲಿ ರೂಲ್ 10/2 ಅದೇನು ಹೇಳುತ್ತೆ ಅಂತಂದ್ರೆ, ನೀವು ಈ ಎಲ್ಲ ಸಂಸ್ಥೆಗಳಿಗೆ ಅಪಾಯಿಂಟ್ಮೆಂಟ್ ಮಾಡಿಕೊಡ್ಲಿಕ್ಕೆ ಯಾವ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನುಮತಿ ಬೇಕಾಗಿಲ್ಲ. 371J ಯಾವಾಗ ಹೇಳುತ್ತೆ ಅಂತಂದ್ರೆ, ಸರ್ಕಾರ ಅದು ಮಾಡಲಿಲ್ಲ ಅಂತಂದ್ರೆ ಒಂದು ರೀತಿಯಿಂದ ಆ ಆ್ಯಕ್ಟನ್ನು ವಿರೋಧ ಮಾಡಿದಂಗಾಗತ್ತೆ. ಅದಕ್ಕೆ ನಾನು ಕೋವಿಡಲ್ಲಿ ಅಂದರೆ ಏನು ಮಾಡಿದ್ರು ಅವಾಗ 80% ಅಪಾಯಿಂಟ್ಮೆಂಟ್ ನೀವು ಮಾಡ್ರಿ ಅಂತಂದು ಸರ್ಕಾರ ಅನುಮತಿ ಕೊಟ್ಟಿದ್ರು. ತದನಂತರ ಅಲ್ಲಿ ನಿಂತೋಯ್ತು. ನಾನು ಕೇಳಿದ್ದೇನೆ ಸಚಿವರಿಗೆ, ಚೆನ್ನಾಗಿ ಗೊತ್ತು, ಮಾನ್ಯ ಸಿದ್ದರಾಮಣ್ಣವರು ಅಪಾಯಿಂಟ್ಮೆಂಟ್ ಮಾಡ್ರಿ ಅಂತ ಹೇಳಿದ್ದಾರೆ. ಸರ್, ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಆಗೋದಿಲ್ಲ, ಯಾವ ಇಲಾಖೆಯವರು ಮಾಡೋದಿಲ್ಲ. ದಯವಿಟ್ಟು ಇವತ್ತು ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಮುಖಾಂತರ, ಮಾನ್ಯ ಮುಖ್ಯಮಂತ್ರಿಗಳು DPR ಮುಖಾಂತರ ಒಂದು ಪತ್ರ ಕಳಿಸಿ, ಖಾಲಿ ಇದ್ದಂಥ ಹುದ್ದೆಗಳಿಗೆ 80% ಅಪಾಯಿಂಟ್ಮೆಂಟ್ ನೀವು ಮಾಡ್ರಿ ಅಂತ ಹೇಳಿದ್ರೆ.
ಇತ್ತೀಚೆಗೆ ಅಖಿಲ ಭಾರತ ವೀರಶೈವ ಅದು ಕಲ್ಲು ಬೆಳೆಯ ಸಂಬಂಧ ಅಂತಿದ್ದಂಗೆ. ಇತ್ತೀಚೆಗೆ ನಾನು ಬೇರೆ ಪಕ್ಷದಲ್ಲಿದ್ದು ರಾಜಕೀಯ ಹುದ್ದೆಗಳು ಬಹಳಷ್ಟು ಅಲಂಕರಿಸಿರ್ಬೋದು ಅಥವಾ ಪದಾಧಿಕಾರಿ ಆಗಿರ್ಬೋದು. ನಮ್ದು ಎಲ್ಲದಕ್ಕೂ ತಾಯಿ ಬೇರು ವಚನ ಕ್ರಾಂತಿ ಪತ್ರಿಕೆ. ಆ ವಚನ ಕ್ರಾಂತಿ ಪತ್ರಿಕೆಯ ಅಂದ್ರೆ ನಮ್ಮ ಗುರುಗಳು ಅವ್ರಿಗೆ ಸನ್ಮಾನ ಮಾಡೋ ಸಮಯದಾಗ ಅವರು ಇರಬೇಕು. ನಮೋಶಿಯವ್ರದ್ದು ನಮ್ಮದು ನಮ್ಮ ಶಾಲೆಯ ಅಭಿವೃದ್ಧಿಗೆ ನಮೋಶಿಯವರ ಪಾತ್ರ ಬಹಳ ದೊಡ್ಡದಿದೆ. ನಮ್ಮ ಗ್ರ್ಯಾಂಟ್ ಆಗಿರ್ಬೋದು ಅಥವಾ ಅವರ ನಿಧಿಯಿಂದ ಹಣ ಕೊಡೋದಾಗಿರ್ಬೋದು, ನಮ್ಮ ರಾಜಕೀಯದಲ್ಲಿ ನಮ್ಮನ್ನು ಬೆಳೆಸಿದಾಗಿರ್ಬೋದು ಪಕ್ಷದಲ್ಲಿ. ಹಾಗಾಗಿ
ಎಲ್ಲರಿಗೂ ಸುಮಾರು ಬಹುತೇಕ 50, 20, 40 ವರ್ಷ ಆಗಿರ್ಬೇಕಂತ ಅನಿಸ್ತದ. ಅವತ್ತಿನಿಂದ ಇವತ್ತಿನವರೆಗೂ ಆ ಸಮಸ್ಯೆ ಅದ. ಮತ್ತು ಎಲ್ಲರಿಗೂ ತಗೊಂಡು ಹೋಗುವಂಥ ತಾಕತ್ತು ಈಶ್ವರ್ ಖಂಡ್ರೆಯವರಲ್ಲದ. ಅದಕ್ಕೊಂದು ದಾರಿ ಹುಡುಕಿ ಈ ಜನಗಣತಿಯಲ್ಲಿ ಲಿಂಗಾಯತಕ್ಕೆ ಒಂದು ಪ್ರತ್ಯೇಕ ಕಾಲಮ ಅವ್ರ ಅವಧಿಯಲ್ಲಿ ಆಯಿತು ಅಂದ್ರೆ ಅದೊಂದು ಐತಿಹಾಸಿಕ ಕಾರ್ಯ ಮಾಡಿರುವ ಶ್ರೇಯಸ್ಸು ಈಶ್ವರ್ ಖಂಡ್ರೆಯವರಿಗೆ ಸಲ್ತದ. ಅಂಥ ಒಂದು ಐತಿಹಾಸಿಕ ಕಾರ್ಯ ಶತಮಾನಗಳಿಂದ ಅದು ಉಳಿದದ, ಒಂದು ಶತಮಾನಗಳಿಂದ ಅದು ಉಳಿದದ. ಹಿಂದೆ ಬ್ರಿಟಿಷರ ಕಾಲದಲ್ಲಿತ್ತು, ನಂತರ ಮೈಸೂರು ಮಹಾರಾಜರ ಕಾಲದಲ್ಲಿತ್ತು, ನಂತರ ಅದು ಹೋಯಿತು. ಹಿಂಗೆ ಏನೇನೋ ಏನೇನೋ ಮೇಲೆ ಕೆಳಗ ಮೇಲೆ ಕೆಳಗ ಆಗ್ತಾ ಬಂದದ. ಅದಕ್ಕೆ ಈಗ ಅವರು ಆ ಸ್ಥಾನದ ಮೇಲೆ ಅದರ ವರ್ಚಸ್ಸದ, ಎಲ್ಲರದು ಬೆಂಬಲ ಇರ್ತದ. ಅದಕ್ಕೆ ನಮ್ಮ ಎಲ್ಲ ನಾಡಿನ ಮಠಾಧಿಪತಿಗಳದ್ದು ಬೆಂಬಲ ಇರ್ತದ ಮತ್ತು ಎಲ್ಲರದು ಇರ್ತದ. ಅದಕ್ಕೆ ಈ ಸಂದರ್ಭದಲ್ಲಿ ಅವ್ರ ಕಾಲದಲ್ಲಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿ, ಇನ್ನೊಂದು ಮಾತು ಈ ಸಂದರ್ಭದಲ್ಲಿ ನಮ್ಮ
ವಿದ್ಯಾಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಕನ್ನಿಕಾ ಪರಮೇಶ್ವರಿ ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಹಾಗೂ ಪ್ರೌಢಶಾಲೆ ಶಿಕ್ಷಕರ ಸಂಸ್ಥೆಯ ಅಧೀನದಲ್ಲಿ ನಮ್ಮ ಕೆಪಿ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಮ್ಮ ಪ್ರೌಢಶಾಲೆ ಮುಖ್ಯಗುರುಗಳ ಸಂಘದ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ 2026ನೇ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸುಶೀಲ್ ಜಿ ನಮಶಿ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಈಶ್ವರ್ ಬಿ ಖಂಡ್ರೆ ಅವರು ಆಗಮಿಸಿ ಹಾಗೂ ಬಾಲ್ಕಿ ಪಟ್ಟದೇವರು, ನಾಡೋಜ ಬಸವಲಿಂಗ ಪಟ್ಟದೇವರು ಅವರು ಬಂದು ಉದ್ಘಾಟನೆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಹಾಗೂ ಸೂರ್ಯಕಾಂತ್ ನಾಮರಪಳ್ಳಿ ಇರ್ಬೋದು, ಬಾಬು ಅಲಿಯವರು ಇರ್ಬೋದು, ಜಯರಾಜ್ ಖಂಡ್ರೆ ಇರ್ಬೋದು, ಆನಂದ್ ದೇವಪುರ ಇರ್ಬೋದು, ಎಲ್ಲ ನಮ್ಮ ಕೆಪಿ ಶಾಲೆ ಶಿಕ್ಷಕರು ಮತ್ತು ಮುಖ್ಯಗುರುಗಳ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಬಂದು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ಪ್ರಕಾರ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರನ್ನು ಇದು ಆದ ನಂತರ ನಮ್ಮ ಈಶ್ವರ್ ಖಂಡ್ರೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದ ಸಲುವಾಗಿ ನಮ್ಮಲ್ಲಿ ಶಾಮನೂರು ಶಿವಶಂಕರಪ್ಪರು ನಿಧನ ಹೊಂದಿದ ನಂತರ ನಮ್ಮ ಈಶ್ವರ್ ಬಿ ಖಂಡ್ರೆ ಅವರಿಗೆ ಆ ಸ್ಥಾನವನ್ನು ಅಲಂಕರಿಸಿದ ಕಡೆಗೆ ಅವರಿಗೆ ಕೂಡ ಈ ಮೊದಲನೇ ಬಾರಿ ನಮಗೆ ಈ ಸ್ಕೂಲ್ಗೆ ವಿದ್ಯಾಸಂಸ್ಥೆ ಆಗಮಿಸಲು ನಮ್ಮ ಶಿಕ್ಷಣ ಪರವಾಗಿ, ನಮ್ಮ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಶಾಲು ಹೊದಿಸಿ ಸನ್ಮಾನಿಸಲಾಗಿದೆ. ಅವರು ಇನ್ನೂ ಹಿಂಗೆ ಬರುವ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಅಂತೇಳಿ ನಾವು ಆಶಿಸ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕನ್ನಡ.